Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ Pradeep Kannadiga ಮಾಡುವ ನಮಸ್ಕಾರಗಳು. ಗೈಸ್, ಇವತ್ತು ಬಂದು ಇಲ್ಲಿ ಜೆಪಿ ನಗರ್ ಈ 7th phase ಇಲ್ಲಿ ಬಂದು ಗಣೇಶನ್ ಕೂರಿಸಿದ್ದಾರೆ. ಇವತ್ತೇನಂದರೆ ರೆಗ್ಯುಲರಾಗಿ ನಾರ್ಮಲಾಗಿ ಗಣೇಶ ಹಬ್ಬ ಯಾವಾಗ ಇರ್ತಾಯಿತ್ತು ಆವಾಗಲೇ ಕೂರಿಸ್ತಾಯಿದ್ರು. ಬಟ್ ಈ ಸಲ ಬಂದು ಇವತ್ತು ಕೂರಿಸಿದ್ದಾರೆ. ಅಲ್ಲಿಗೆ ಹೋಗೋಣ ಅಂತ ಬಂದೆ ನಾನು. ಪೂಜೆ ನಡೀತೈತೆ. ಸೊ ಹಂಗೆ ದಕ್ಷಿಣ ಕೆಫೆ ಹತ್ರ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಬನ್ನಿ ಗೈಸ್, ಅಲ್ಲಿ ಹೋಗೋಣ, ಗಣೇಶನ್ ನೋಡ್ಕೊಂಡು ಪೂಜೆ ಮಾಡ್ಕೊಂಬರೋಣ. ಗೈಸ್, ಇದು ನೋಡಿ, ಇದು ಜೆಪಿ ನಗರ್ 8th ಫೇಸಿಂದ ಅಂದರೆ ಜೆಪಿ ನಗರ್ 8th phase Kothnur ದಿಣ್ಣೆ ಬರುತ್ತಲ್ಲ, ಕೊತ್ನೂರು ದಿಣ್ಣೆಯಿಂದ ಹಿಡಿದು ಇಲ್ಲಿ ಗಣೇಶನ್ ಕೂರ್ಸಿರೋದ್ರಿಂದ ಬ್ರಿಗೇಡ್ ಮಿಲೇನಿಯಂ ತನಕನೂ ಇದೇ ಥರ ಲೈಟು ಹಾಕಿರೋದು. ಮಿನಿಮಮ್ ಇಲ್ಲ ಅಂದ್ರೂ ಒಂದು 6ರಿಂದ 7 ಕಿಲೋಮೀಟ್ರು ಲೈಟ್ ಇದೇ ಥರ ಹಾಕಿರೋದು ಏಕ ಗಣೇಶನ್ಗೋಸ್ಕರ, ಅಂದರೆ ಗಣೇಶನ್ ಡೆಕೋರೇಷನ್ಗೋಸ್ಕರ ಅಂತ ಹಾಕಿರೋದು.
ಇಲ್ಲಿಗೆ ಮುಂದಕ್ಕೆ ಹೋಗೋ ಒಂಚೂರು.
ಗೈಸ್, ಪೂಜಾ ನಡೀತೈತೆ, ಇವತ್ತು ಕೂರ್ಸಿರೋದು ಗಣೇಶನ. ಸೊ ಬನ್ನಿ ಪೂಜೆ ಮಾಡ್ಕೊಂಡು ಗಣೇಶ ಯಾವ ಥರ ಐತೆ ಅಂದರೆ ಇಲ್ಲಿ ಮಸ್ತಾಗಿ ಮಾಡ್ತಾರೆ ವರ್ಷ ವರ್ಷ. ಪ್ರತಿ ವರ್ಷನೂ ಗಣೇಶ ಹಬ್ಬದ ದಿವಸನೇ ಕೂರಿಸ್ತಾ ಇದ್ರು. ಬಟ್ ಈ ಸಲ ಲೇಟಾಗಿ ಕೂರ್ಸಿದ್ದಾರೆ ಸ್ವಲ್ಪ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲೇನೆ ಗಣೇಶನ್ ಕೂರ್ಸಿರೋದು. ಅದ್ರ ಹಿಂದೆ ಬಂದು ಸೋಮೇಶ್ವರ ಚೌಟ್ರಿ ಐತೆ. ಆ ಚೌಟ್ರಿ ಮುಂದೆಗಡೆನೆ ಪ್ರತಿ ವರ್ಷನೂ ಅದೇ ಜಾಗದಲ್ಲಿ ಕೂರ್ಸೋದು. ಈ ವರ್ಷ ಬಂದು 22 ಇಯರ್ಸ್ ಅನ್ಸುತ್ತೆ, 22ನೇ ವರ್ಷದ್ದು ಮಾಡ್ತಾ ಇರೋದು ಈ ಸಲ.
ಮಸ್ತ್ ಐತೆ ಮಾ ಗಣೇಶ.
ಸೊ ಸಕ್ಕದಾಗಿ ಮಾಡ್ತಾರೆ ಗೈಸ್ ಇಲ್ಲಿ ಪ್ರತಿ ವರ್ಷನೂ ಮಸ್ತಾಗಿ ಮಾಡ್ತಾರೆ. 5 ದಿನ ಇಲ್ಲ 3 ದಿನ ಕೂರಿಸ್ತಾರೆ. ಈ ಸತಿ ಬಂದ್ಬಿಟ್ಟು ಏನೋ 5 ದಿನ ಕೂರಿಸ್ತಾರಂತೆ. ಸೊ ಶನಿವಾರ ಬಿಡೋದು ಇದನ್ನ, ಇವತ್ತು ಬಂದು ಬುಧವಾರ. ಸೊ ಶನಿವಾರ ಬಿಡೋದು. ಇವತ್ತು ಕೂರ್ಸಿದಾರೆ ಗಣೇಶನ. ನಾರ್ಮಲ್ ಆಗಿ ಗಣೇಶ ಹಬ್ಬದ ದಿನನೇ ಕೂರಿಸ್ತಾ ಇದ್ದು. ಸೊ ಈ ಸಲ ಸ್ವಲ್ಪ ಲೇಟಾಗಿ ಕೂರ್ಸಿದ್ದಾರೆ. ನೋಡಿ ಗೈಸ್, ಗಣೇಶ ಎಷ್ಟು ಮಸ್ತಾಗೈತೆ ಅಂತ ಹೇಳ್ಬಿಟ್ಟು. ನಾನು ಹೇಳ್ದಂಗೆ ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಪೂಜೆ ನಡೀತೈತೆ. ಸೊ ಪೂಜಾ ಮಂಗಳಾರತಿ ಕೊಡ್ತಾಯಿದ್ರು, ಮಂಗಳಾರತಿ ತಗೊಂಡು ಸೊ ಹಂಗೆ ಸ್ವಲ್ಪ ಗಣೇಶನ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮನೆಯಿಂದ ಬಂದೆ. ಸೊ ನೋಡಿ ಗೈಸ್, ಗಣೇಶ ಎಷ್ಟು ಮಸ್ತಾಗೈತೆ ಅಂದರೆ ಪ್ರತಿ ವರ್ಷನೂ ಹಂಗೆ ಡೆಕೋರೇಷನ್ ನೋಡಿ ಹೆಂಗ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಆ ಗಣೇಶನ ಹಿಂದೆ ಇರೋ ಬ್ಯಾಕ್ಗ್ರೌಂಡ್ ಫುಲ್ಲು ಒರಿಜಿನಲ್ ಬಾಳೆ ದಿಂಡಲ್ಲೇ ಹಾಕಿರೋದು. ಡೆಕೋರೇಷನ್ ಫುಲ್ಲು ಒರಿಜಿನಲ್ ಬಾಳೆ ಗಿಡನೇ ಅದೆಲ್ಲ. ನಾನು ಕರೆಕ್ಟಾಗಿ ಮಂಗಳಾರತಿ ಟೈಮಿಗೆ ಬಂದಿದ್ದೆ, ಯಾವಾಗ ತಾನೇ ಪೂಜೆ ಮಾಡಿದ್ರು. ಸೊ ಇಲ್ಲಿ ಬಂದವ್ರಿಗೆಲ್ಲ ಅಕ್ಷತೆ ಹಾಕಿ ಅಂತ ಹೇಳ್ಬಿಟ್ಟು ಅಕ್ಷತೆ ರೆಡಿ ಮಾಡಿಟ್ಟಿದ್ರು, ಗೌರಿ ಗಣೇಶ ಮೇಲೆ ಹಾಕಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾನು ಪೂಜೆ ಮುಗಿಸ್ಕೊಂಡು ಅಕ್ಷತೆ ಹಾಕಿ ಇಲ್ಲಿಂದ ಹೊರಡ್ತಾ ಇದೀನಿ. ಸೊ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿ ಬಂದವರು ಗಾಡಿ ನಿಲ್ಸ್ಬಿಟ್ಟು ಒಂದ್ಸಲ ಗಣೇಶನ್ ನೋಡ್ಕೊಂಡು ಹೋಗಿ ಗೈಸ್, ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಗೈಸ್, ಇಲ್ಲಿ ನೋಡಿ, ಹಿಂದೆ ಈ ಬಾಳೆ ದಿಂಡ ಐತೆ ನೋಡಿ, ಒಂದೊಂದ್ ಬಾಳೆ ದಿಂಡಲ್ಲೂ ಗೊನೆ ಹಂಗೆ ಐತೆ. ಆ ಥರ ಲೈನಿಗೆ ನಿಲ್ಸಿ ಅದ್ರ ಹಿಂದೆಗಡೆ ಕಬ್ಬಲ್ಲಿ ಶುಗರ್ ಕೇನ್ ಬರುತ್ತಲ್ಲ ಕಬ್ಬು, ಅದನ್ನ ಒಂದೊಂದು ನಿಲ್ಸವ್ರೆ. ಹೆಂಗ್ ಮಾಡ್ಸವ್ರೆ ನೋಡಿ ಗೈಸ್ ಇವರು, ಸಕ್ಕತ್ತಾಗಿ ಕಾಣಿಸ್ತೈತೆ, ಒಳ್ಳೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇರೋದೇ ಅದು. ಎರಡ್ ಸೈಡು ಮಾಡವ್ರೆ, ಆ ಕಡೆ ಈ ಕಡೆ. ಹಿಂದೆ ಬಂದು ಬಾಳೆ ದಿಂಡು ಏನು ಎಲೆ ಸಮೇತ ಬಾಳೆ ದಿಂಡು ಕಟ್ ಮಾಡಿ ಫುಲ್ಲು ಗ್ರೀನಲ್ಲಿ ಫುಲ್ಲು ಹಿಂದೆ ಫುಲ್ ಬಾಳೆ ದಿಂಡು ಹಾಕ್ಬಿಟ್ಟವ್ರೆ. ಈ ಲೈಟಿಂಗ್ಸ್ ಅಂತೂ ಅಲ್ಲಿ ಕೊತ್ನೂರು ದಿಣ್ಣೆಯಿಂದ ಹಿಡಿದು ಇಲ್ಲಿ ಬ್ರಿಗೇಡ್ ಮಿಲೇನಿಯಂ ತನಕನೂ ಲೈಟಿಂಗ್ಸ್ ಹಾಕ್ಸವ್ರೆ. ಅಷ್ಟು ಸಖತ್ತಾಗಿ ನೋಡಿ. ಗಣೇಶ, ಜೆಪಿ ನಗರ ಗಣೇಶ ಉತ್ಸವ, ಶ್ರೀ ವಿನಾಯಕ ಗೆಳೆಯರ ಬಳಗ 22ನೇ ವರ್ಷದ. ನಾನು ಆಗ್ಲೇ ಹೇಳ್ದಂಗೆ ಇದು 22ನೇ ವರ್ಷದ್ದು ಗಣೇಶನ್ ಕೂರಿಸ್ತಾ ಇರೋದು ಗೈಸ್. ಇಲ್ಲಿ ಮಸ್ತಾಗಿ ಮಾಡ್ತಾರೆ ಪ್ರತಿ ವರ್ಷ. ಗಣೇಶ ಹಬ್ಬದಲ್ಲೇ ಕೂರಿಸ್ತಾ ಇದ್ರು. ಬಟ್ ಈ ಸಲ ಬಂದು ಗಣೇಶ ಹಬ್ಬ ಆಗಿ ಇವಾಗ ಕೂರ್ಸಿರೋದು ಇವತ್ತು. ಸೊ ನೋಡಿ ಗೈಸ್, ಸಕ್ಕದಾಗಿ ಮಾಡೋರು ಮಾತ್ರ ಇವರು. ಸೊ ಬನ್ನಿ, ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಇಲ್ಲಿ ಫ್ಲವರ್ದು ಮಾಡ್ತಾರೆ ಸುರೇಶಣ್ಣ ಅಂತ, ಫ್ಲವರ್ ಬೊಕ್ಕೆ ಎಲ್ಲ ಮಾಡ್ತಾರಲ್ಲ ರೋಡ್ ಸೈಡಲ್ಲಿ ಅವರು, ಮತ್ತು ಎಳ್ನೀರವರು ಅವ್ರ ಪಕ್ಕದಲ್ಲಿ ಎಳ್ನೀರು ಹಾಕ್ತಾರೆ ಫುಟ್ಪಾತಲ್ಲಿ, ಅವ್ರನ್ನ ಮಾತಾಡ್ಸಿದ್ದೆ. ಸೊ ಅವರು ಇನ್ಸ್ಟಾಗ್ರಾಮಲ್ಲಿ ಸಕ್ಕದಾಗಿ ಹೊಡಿತಾವ್ರ ವಿಡಿಯೋ, ಅವ್ರ ಹತ್ರ ಹೋಗೋಣ ಬನ್ನಿ.
ಬಾಕ್ಸ್
ಹಾಯ್, ಎಲ್ಲಿ ವಾಕಿಂಗ್ ಬರ್ತಾ ಇದ್ದೀರಾ?
ಅವತ್ತು ಇಲ್ಲಿ ಗಾಡಿದ್ ಮಾತಾಡಿದ್ವಲ್ಲ, ಇನ್ಸ್ಟಾಗ್ರಾಮ್ ನೋಡುದ್ರಾ?
ಹಾ, ರೆಕಾರ್ಡ್ ಮಾಡಿ ಇನ್ಸ್ಟಾಗ್ರಾಮ್. ನಮ್ಮ ಹುಡುಗ ನನಗೆ ವಾಪಸ್ ಕಳಿಸ್ದ.
ಓ
ನನ್ ಏನಿದು ಇವನು ವಾಪಸ್ ಕಳ್ಸೋನಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ನೋಡ್ದೆ, ನಮ್ಮ ಹುಡುಗ ವಾಟ್ಸಪ್ ಹಾಕ್ದ ಅದನ್ನ.
ಹಾ
ಲೇವೆಟಲ್ಲಿ ಅವನೇ ಚಂದ್ರು ಅಂತ, ಅವನು ವಾಟ್ಸಪ್ ಅಲ್ಲಿ ಹಾಕ್ದ ನನ್ಗೆ.
ಹಾ,
ಯಾರು ಇವರು? ಅಭಿಷೇಕ್.
ಯಾರು? ಅಲ್ಲಲ್ಲ, ಇಲ್ಲಿ ಕೋಳಿ ಫಾರಂ ದುಷ್ಯಂತ್ ಹತ್ರ ಕೆಲಸ ಮಾಡ್ತಾನೆ ಡೈರೆಕ್ಟರ್ ದುಷ್ಯಂತ್ ಇದಾರಲ್ಲ, ಫಿಲಮ್ ಡೈರೆಕ್ಟರ್, ಅವ್ರ ಹತ್ರ ಕೆಲಸ ಮಾಡ್ತಾನೆ ಚಂದ್ರು ಅಂತ.
ಎಲ್ಲಿ ಇವ್ರು ಎಲ್ಲೋದ್ರು ಎಳ್ನೀರವರು?
ಅವನು ನನಗೆ
ಅಭಿಷೇಕ್ ನನಗ್ ಕಾಲ್ ಮಾಡಿದ್ರು. ಅಭಿಷೇಕ್ ತುಂಬಾ ಪರಿಚಯ.
ಗೈಸ್, ಅವತ್ತು ನಾನು RX ನೋಡೋಕೆ ಅಂತ ನಿಲ್ಸಿ ಇವ್ರ ಹತ್ರ ಮಾತಾಡ್ಕೊಂಡು ಹೋದೆ. ಇವ್ರು RX ಬಗ್ಗೆ ಮಾತಾಡಿದ್ದು ಮಿನಿಮಮ್ 50,000 ಮೇಲೆ ವ್ಯೂಸ್ ಬಂದಿದೆ.
ನಾನೇನೋ ಮಾಡ್ತಾ ನನಗ್ ಗೊತ್ತಾಗಿಲ್ಲ, ಸುಮ್ನೆ ಏನೋ ನೀನು ಆಡಕ್ ಹಾಕೊಂಡಿದ್ಯಾ ಅಂತ ನಾನು ಅನ್ಕೊಂಡೆ.
ಇಲ್ಲ, ಅವತ್ತು ಇದ್ರಲ್ಲಿ ಹೆಲ್ಮೆಟ್ ಅಲ್ಲಿ ಹಾಕಿದ್ದೆ, ನೀವು ನೋಡಿಲ್ಲ.
ಗೊತ್ತಾಯ್ತು, ನೋಡ್ದೆ ನನ್ನ ಎದುರುಗಡೆ ಅಲ್ವಾ ನೀನ್ ಹೆಲ್ಮೆಟ್ ಹಾಕೊಂಡಿದ್ದು, ಸರಿ ಏನಕ್ಕೂ ಹಾಕಿದ್ರು ಬಿಡಿ ಅಂತ ಹೇಳ್ಬಿಟ್ಟು ನಾನ್ ಸುಮ್ನೆ ಆದೆ.
ಹಾ, ಅದು ಎಷ್ಟು ಹೊಡೋದು ಗೊತ್ತಣ್ಣ, 50,000 ವ್ಯೂಸು, 3-4 ಸಾವಿರ ಲೈಕ್ಸು.
ಇಲ್ಲಿ ಕಳ್ಸಾನು ನಮ್ ಹುಡ್ಗ, ಹಾ, ನಮ್ ಹುಡ್ಗ ಕಳ್ಸಿದ್ದಾನೆ, ನಾನೇ ದಂಗಾಗ್ಬಿಟ್ಟೆ ಇದೇನಿದು ಅಂತ.
ಹಾ,
ಆಮೇಲೆ ನೋಡಿದ್ರೆ ನಾನೇ.
ಸರ್ರೆ ಹೊಡೋಯ್ತು ವಿಡಿಯೋ ಮಾತ್ರ ಅದು.
ಎಲ್ಲಿ ಗಾಡಿಯಲ್ಲಿ?
ಇಲ್ಲ, ಇಲ್ಲಿ ಪೂಜೆಗೆ ಬಂದ್ವಿ ಗಣೇಶನ ದೇವಸ್ಥಾನ ಹತ್ರ.
ಹಾ ಹಾ, ಆಯ್ತು.
ಇವ್ರು ಇಲ್ವಾ ಅಣ್ಣ?
ಇಲ್ಲ, ಊರ್ಗ್ ಹೋಗೋಣ.
ಹಾ
ನೆನ್ನೆ ಇದ್ರು,
ಇಲ್ಲ,
ನೆನ್ನೆ ಬೆಳಗ್ಗೆ ಇದ್ರು, ಅಲ್ಲಿದ್ರು.
ಹಾ, ಬೆಳಗ್ಗೆ ಇದ್ದ. ನಿನ್ನೆ ಬೆಳಗ್ಗೆ ಇದ್ದಲ್ಲ ನಿಮ್ಮ ಬಾವ? ನಿನ್ನೆ ಬೆಳಗ್ಗೆ ಇದ್ರು. ನಿನ್ನೆ ಬೆಳಗ್ಗೆ, ಬೆಳಗ್ಗೆ ಒಂದು 8, 8:30 ಗಂಟೆ ನೀನು ಇದ್ರು.
ಹಾ,
ಅದಾದ್ಮೇಲೆ ಗುಂಡ್ ಗಿಂಡ್ ಮಾಡಿಸ್ಕೊಂಡು ಇಲ್ಲ ಊರ್ಗ್ ಹೊಟ್ಟೋಗೋಣ, ಊರ್ಗ್ ಹೋಗೋಣ.
ಅದು ದೇವಸ್ಥಾನಕ್ಕೆ ಹೋಗ್ಬಿಟ್ಟಿರ್ಬೇಕು ಮೋಸ್ಟ್ಲಿ.
ಇನ್ಯಾರೋ ನಾಲ್ಕು.
ಸೊ ಗೈಸ್, ಅವ್ರನ್ನ ಅಲ್ಲಿಂದ ಮಾತಾಡ್ಸ್ಕೊಂಡು ನಾನು ಹೊರಟೆ. ಈ ವಿಡಿಯೋ ನೋಡ್ತಾ ಇರೋರು ಈ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you, bye bye.